ನಮಸ್ತೆ ಸ್ನೇಹಿತರೆ, ಬಹಳಷ್ಟು ಪೋಷಕರ ಮನಸ್ಸಲ್ಲಿ ಇರುವ ಒಂದೇ ಒಂದು ಪ್ರಶ್ನೆ, ಅದುವೇ ಎರಡನೇ ಮಗು ಬೇಕಾ ಬೇಡವಾ ಅಂತ. ಇದು ಕೇವಲ ಕುಟುಂಬದ ವಿಷಯವಲ್ಲ, ಇದು ಮಕ್ಕಳ ಭವಿಷ್ಯ, ಪೋಷಕರ ಜೀವನ ಹಾಗೂ ಸಮಾಜದ ಮೇಲೆ ಪರಿಣಾಮ ಬೀರುವ ಒಂದು ದೊಡ್ಡ ನಿರ್ಧಾರ. ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಪ್ರೇರಣೆಯಾಗುವಂತೆ ಸಣ್ಣ ದೃಷ್ಟಾಂಗದ ಮೂಲಕ ಜೀವನದ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ಮಗು ಎಂಬುದು ಒಂದು ದೊಡ್ಡ ಜವಾಬ್ದಾರಿ. ಹಾಗಾಗಿ ಪೋಷಕರಿಗೆ ಅವರ ಪರಿಸ್ಥಿತಿ, ಆರೋಗ್ಯ, ಆರ್ಥಿಕ ಸ್ಥಿತಿ ಮತ್ತು ಇಚ್ಛೆಗಳನ್ನು ಗಮನಿಸಿ ತೀರ್ಮಾನ ಮಾಡುವ ಹಕ್ಕು ಇದೆ. ಕೆಲವರಿಗೆ ಒಂದೇ ಮಗು ಸಾಕು ಅಂತ ಅನಿಸಬಹುದು. ಇನ್ನು ಕೆಲವರಿಗೆ ಎರಡನೇ ಮಗುವಿನಿಂದ ಕುಟುಂಬಕ್ಕೆ ಸಂತೋಷ, ಜೊತೆಯಾಟ ಸಿಗುತ್ತದೆ ಎಂದುಕೊಳ್ಳುತ್ತಾರೆ. ಆದ್ದರಿಂದ ಎರಡನೇ ಮಗು ಬೇಕಾ ಅಥವಾ ಬೇಡ ಎನ್ನುವುದು ಸಂಪೂರ್ಣವಾಗಿ ಪೋಷಕರ ನಿರ್ಧಾರವಾಗಿದೆ. ಪೋಷಕರ ದೃಷ್ಟಿಕೋನದಲ್ಲಿ ಹೇಳುವುದಾದರೆ, ಮಗು ಎನ್ನುವುದು ಒಂದು ವರ, ಆದರೆ ಅದೇ ಸಮಯದಲ್ಲಿ ಒಂದು ಜವಾಬ್ದಾರಿಯೂ ಆಗಿದೆ. ಎರಡನೇ ಮಗುವನ್ನು ಹೊಂದುವುದು ಪೋಷಕರ ಆರ್ಥಿಕ ಸ್ಥಿತಿ, ಆರೋಗ್ಯ ಮತ್ತು ಮಾನಸಿಕ ಸಿದ್ಧತೆಯ ಮೇಲೆ ಅವಲಂಬಿತವಾಗಿದೆ. ಇದು ಪ್ರತಿಯೊಂದು ಪತಿ ಪತ್ನಿ ಕುಟುಂಬಗಳು ಚಿಂತಿಸುವ ಒಂದು ಮಹತ್ವದ ಪ್ರಶ್ನೆ. ಇದರಲ್ಲಿ ಸರಿಯಾದ ಉತ್ತರವಿಲ್ಲ, ಆದರೆ ಸರಿಯಾದ ಆಲೋಚನೆಗಳು ಇರಬೇಕು ಅಷ್ಟೇ. ಈ ವಿಡಿಯೋದಲ್ಲಿ ನಾವು ಎರಡೂ ಬದಿಗಳಿಂದ ವಿಷಯವನ್ನ ತಿಳಿದುಕೊಳ್ಳೋಣ. ಇನ್ನು ಎರಡನೇ ಮಗು ಬೇಕೆಂಬ ಬಲವಾದ ಕಾರಣಗಳು ಯಾವುದು? ಮೊದಲನೇದಾಗಿ, ಒಂಟಿತನ ಕಡಿಮೆ. ಒಂದೇ ಮಗು ಇದ್ದರೆ ಅದು ಕೆಲವೊಮ್ಮೆ ಒಂಟಿತನ ಅನುಭವಿಸಬಹುದು. ಆದರೆ ಅದರ ಜೊತೆಗೆ ಸಹೋದರ ಅಥವಾ ಸಹೋದರಿ ಇದ್ದರೆ ಜೊತೆಗೆ ಆಟ ಆಡಬಹುದು, ಕಲಿಯಬಹುದು, ಸಹಾಯಕ್ಕೆ ಬರಬಹುದು. ಹಾಗಾಗಿ ಒಂಟಿತನ ಕಡಿಮೆಯಾಗಬಹುದು ಎನ್ನುವ ರೀಸನಿಗೆ ಎರಡನೇ ಮಗು ಬೇಕೆಂಬ ಒಂದು ಬಲವಾದ ಕಾರಣ ಇದು. ಇನ್ನು ಎರಡನೇದಾಗಿ ಸಾಮಾಜಿಕ ಕೌಶಲ್ಯಗಳು. ಮಕ್ಕಳು ಹಂಚಿಕೊಳ್ಳುವುದು, ಜಗಳವಾಡುವುದು, ಮರು ಸೇರುವುದು ಇತ್ಯಾದಿ ಈ ಕೌಶಲ್ಯಗಳನ್ನು ಮನೆಯಲ್ಲೇ ಕಲಿಯುತ್ತಾರೆ. ಈ ಕಾರಣಕ್ಕಾಗಿ ಎರಡನೇ ಮಗು ಬೇಕು ಎಂದು ಬಲವಾದ ನಿರ್ಧಾರ ಮಾಡುತ್ತಾರೆ. ಇನ್ನು ಮೂರನೇದಾಗಿ ಮುಂದಿನ ಜೀವನದಲ್ಲಿ ಸಹಾಯ. ಮಕ್ಕಳಿಗೆ ವಯಸ್ಸಾದ ಮೇಲೆ, ತಂದೆ ತಾಯಿ ಹಿರಿಯರಾದ ಮೇಲೆ ಒಬ್ಬರಿಗಿಂತ ಒಬ್ಬರು ಸಹೋದರ ಅಥವಾ ಸಹೋದರಿ ಇದ್ದರೆ ಭಾರ ಹಂಚಿಕೊಳ್ಳಲು ಸುಲಭವಾಗುತ್ತದೆ. ಇನ್ನು ನಾಲ್ಕನೇದಾಗಿ ತಾಯಂದಿರ ಪೋಷಣಾ ಭಾವನೆ. ಕೆಲವು ತಾಯಂದಿರಿಗೆ ಮಗುವನ್ನು ಸಾಕುವ ಸಂತೋಷವನ್ನು ಇನ್ನೊಂದು ಬಾರಿ ಅನುಭವಿಸಬೇಕು ಅನ್ನುವ ಆಸೆ ಇರುತ್ತದೆ. ಇನ್ನು ಐದನೆಯದಾಗಿ ಸಾಂಸ್ಕೃತಿಕ ಕಾರಣಗಳು. ಕೆಲವು ಸಮಾಜಗಳಲ್ಲಿ, ವಿಶೇಷವಾಗಿ ನಮ್ಮ ಭಾರತದಲ್ಲಿ, ಒಂದು ಮಗು ಸಾಕು ಅಂತ ಹೇಳಿದ್ರೆ ಸಾಕಷ್ಟು ಜನರು ಇದನ್ನು ಒಪ್ಪುವುದಿಲ್ಲ. ಅಣ್ಣ ತಂಗಿ ಇರಬೇಕು, ಅಕ್ಕ ತಂಗಿ ಇರಬೇಕು ಅನ್ನುವ ಭಾವನೆ ಹೆಚ್ಚು ನಮ್ಮ ಭಾರತದಲ್ಲಿ. ಹಾಗಾಗಿ ಎರಡನೇ ಮಗು ಬೇಕು ಎನ್ನುವ ಬಲವಾದ ಕಾರಣಗಳಲ್ಲಿ ಇದು 5 ವಿಚಾರ ಇದರಲ್ಲಿ ಬರುತ್ತೆ. ಇನ್ನು ಎರಡನೇ ಮಗು ಬೇಡ ಎನ್ನುವ ಕಾರಣಗಳು ಯಾವುದು? ಮೊದಲನೇದಾಗಿ ಆರ್ಥಿಕ ಭಾರ. ಶಾಲೆ, ಆರೋಗ್ಯ, ಚಟುವಟಿಕೆ ಇತ್ಯಾದಿ ಖರ್ಚು 2 ಪಟ್ಟು ಇರ್ತದೆ. ಮಧ್ಯಮ ವರ್ಗದವರಿಗೆ ಇದು ಒಂದು ದೊಡ್ಡ ವಿಚಾರ. ಹಾಗಾಗಿ ಎರಡನೇ ಮಗು ಬೇಡ, ಒಂದೇ ಮಗು ಸಾಕು ಎನ್ನುವ ವಿಚಾರ ಮಧ್ಯಮ ವರ್ಗದವರಿಗೆ ಬರಬಹುದು. ಇನ್ನು ಎರಡನೇದಾಗಿ ಪೋಷಕರ ಸಮಯ ಮತ್ತು ಶಕ್ತಿ. ಇಂದಿನ ಕಾಲದಲ್ಲಿ ತಂದೆ ತಾಯಿಯವರಿಗೆ ಕೆಲಸದ ಒತ್ತಡ ಹೆಚ್ಚು. ಇಬ್ಬರು ಮಕ್ಕಳಿದ್ದರೆ ಸಮಾನ ಸಮಯವನ್ನು ಕೊಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಒಂದೇ ಮಗು ಸಾಕು ಎನ್ನುವ ವಿಚಾರ ಈಗಿನ ಕಾಲದಲ್ಲಿ ಮಾಡುವುದು ಹೆಚ್ಚು. ಇನ್ನು ಮೂರನೇದಾಗಿ ಮೊದಲ ಮಗುವಿನ ಮೇಲೆ ಪರಿಣಾಮ. ಕೆಲವೊಮ್ಮೆ ಮೊದಲ ಮಗು ನನ್ನ ಕಡೆಗೆ ಗಮನ ಜಾಸ್ತಿ ಕೊಡ್ತಾ ಇಲ್ಲ, ಕಡಿಮೆ ಆಗ್ತಾ ಇದೆ ಗಮನ ಅಂತ ಅನ್ನುಕೊಳ್ಳುವ ಭಾವನೆ ಪಡೆಯುವುದು ಒಂದು ಸಹಜವಾಗಿದೆ. ಆದ್ದರಿಂದ ಮೊದಲನೇ ಮಗುವಿಗೆ ಗಮನ ಕಡಿಮೆ ಆಗಬಹುದು ಎನ್ನುವ ಕಾರಣಕ್ಕೆ ಒಂದೇ ಮಗು ಸಾಕು ಎನ್ನುವ ವಿಚಾರ ಕೂಡ ಇದೆ. ಇನ್ನು ನಾಲ್ಕನೆಯದಾಗಿ ಹೆತ್ತವರ ಆರೋಗ್ಯ. ತಾಯಿ ತಂದೆಯ ವಯಸ್ಸು ಹೆಚ್ಚಾದ ಮೇಲೆ ಎರಡನೇ ಮಗು ಬೇಕು ಎನ್ನುವುದು ಶಾರೀರಿಕ ಮತ್ತು ಮಾನಸಿಕ ಒತ್ತಡವನ್ನು ಹೆಚ್ಚು ಕೊಡುತ್ತದೆ. ಇನ್ನು ಐದನೇದಾಗಿ ಸ್ವತಂತ್ರ ಜೀವನ ಶೈಲಿ. ಕೆಲವರು ಒಂದೇ ಮಗು ಸಾಕು, ನಾವು career, travel, life balance enjoy ಮಾಡೋಣ ಅಂತ ಇಷ್ಟಪಡುತ್ತಾರೆ. ಒಂದು ಸಮತೋಲನವಾದ ನಿರ್ಧಾರವನ್ನು ತಗೊಳ್ಳುವುದು ಹೇಗೆ? ಇದಕ್ಕೆ ಒಂದು ಸರಿಯಾದ ಉತ್ತರವಿಲ್ಲ. ಆದರೆ ಎರಡನೇ ಮಗು ಬೇಕೆನ್ನುವುದು ನಿಮ್ಮ ಆರ್ಥಿಕ ಸ್ಥಿತಿ, ಆರೋಗ್ಯ, ಕುಟುಂಬದ ಬೆಂಬಲ ಮತ್ತು ಜೀವನದ ಗುರಿಗಳ ಮೇಲೆ ಅವಲಂಬಿತವಾಗಿದೆ. ಸಮಾಜ ಏನು ಹೇಳುತ್ತದೆ ಎಂಬುದಕ್ಕಿಂತ ನಿಮ್ಮ ಮತ್ತು ನಿಮ್ಮ ಪತಿ ಪತ್ನಿಯ ಮನಸ್ಸು ತುಂಬ ಮುಖ್ಯ. ಎಲ್ಲರಿಗೂ ಒಂದೇ ಪರಿಹಾರ ಇರಲ್ಲ, ಆದರೆ ಪ್ರತಿಯೊಬ್ಬರ ನಿರ್ಣಯಕ್ಕೆ ಗೌರವ ಇದೆ.
ಇನ್ನು ಎರಡನೇ ಮಗು ಬೇಕಾ ಬೇಡವಾ ಅನ್ನೋದನ್ನ ನಿರ್ಧಾರ ತಗೊಳ್ಳುವುದು ಯಾರು? ಮೊದಲನೇದಾಗಿ first child opinion. First child ready ಇದೆಯಾ ಸಿಬ್ಲಿಂಗ್ಸ್ ಶೇರ್ ಮಾಡೋಕೆ? ಕೆಲವೊಮ್ಮೆ ಅವರ ಸಣ್ಣ ಸಣ್ಣ ಫೀಲಿಂಗ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಎರಡನೇದಾಗಿ ಜನ್ರೇಷನ್ ಗ್ಯಾಪ್ ಇಶ್ಯೂ. ಈಗ ಮೊದಲನೇ ಮಗುವಿಗೆ ಮತ್ತು ಎರಡನೇ ಮಗುವಿಗೆ ಜನ್ರೇಷನ್ ತುಂಬ ಗ್ಯಾಪ್ ಇದ್ದರೆ ಅವರ ಬಾಂಡ್ ಕೂಡ ಸ್ಟ್ರಾಂಗ್ ಆಗೋಕ್ಕೆ ಪೇರೆಂಟ್ಸ್ ಕೂಡ ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಬೇಕಾಗತ್ತೆ. ಆದ್ದರಿಂದ ಎರಡನೇ ಮಗು ಬೇಕಾ ಬೇಡವಾ ಅನ್ನೋದನ್ನು ಜನ್ರೇಷನ್ ಗ್ಯಾಪ್ ಇದ್ದರೆ ತುಂಬ ಆಲೋಚನೆ ಮಾಡಬೇಕಾಗತ್ತೆ. ಇನ್ನು ಮೂರನೇದಾಗಿ ಪೇರೆಂಟ್ಸ್ ಕೆರಿಯರ್ ಆ್ಯಂಡ್ ಡ್ರೀಮ್ಸ್. ನೀವು ಬೋರ್ನ್ ಬೇಬಿ ಇದ್ದರೆ ಅದನ್ನು ಕೇರ್ ಮಾಡಬೇಕು. ಇನ್ನು ಆ ಸ್ಲೀಪ್ಲೆಸ್ ನೈಟ್ಸ್, ಸ್ಟ್ರೆಸ್, ಅಡ್ಜಸ್ಟ್ಮೆಂಟ್, ಇನ್ನು ಮಗುವನ್ನು ನೋಡ್ಕೊಳ್ಳಿಕ್ಕೆ ಯಾರು ಇಲ್ಲದಿದ್ದರೆ ಮನೆಯಲ್ಲಿ ಹಿರಿಯರಂತ ಮಕ್ಕಳಿಗೆ ತುಂಬ ಜಾಸ್ತಿ ಟೈಮ್ ಕೊಡಬೇಕಾಗ್ತದೆ. ಈಗ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ಕೆಲಸ ಮಾಡ್ತಾ ಇದ್ದರೆ ಅವರ ಕೆರಿಯರ್ ಬಗ್ಗೆ ಫೋಕಸ್ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋ ರೀಸನ್ಗೆ ಕೂಡ ಈ ಸೆಕೆಂಡ್ ಬೇಬಿ ಬೇಡ ಎನ್ನುವ ಒಂದು ನಿರ್ಧಾರ ತಗೊಳ್ಳುವುದು ಹೌದು. ಇನ್ನು ಸಪೋರ್ಟ್ ಸಿಸ್ಟಮ್, ಫ್ಯಾಮಿಲಿಯ ಸಪೋರ್ಟು. ಮನೆಯಲ್ಲಿ ಅಜ್ಜ ಅಜ್ಜಿ ಮತ್ತು ರಿಲೇಟಿವ್ಸ್ ಅಥವಾ ನಿಯರ್ ಬೈ ಅವರು ಯಾರಾದರೂ ಹ್ಯಾಂಡಲ್ ಮಾಡಲಿಕ್ಕೆ ಇದ್ದರೆ ಈಸಿಯರ್ ಆಗತ್ತೆ. ಇಲ್ಲದಿದ್ದರೆ ವರ್ಕ್ ಲೋಡ್ ಹೆಚ್ಚಾಗತ್ತೆ ಮತ್ತು ಪೇರೆಂಟ್ಸಿನ ಎಲ್ಲ ಜವಾಬ್ದಾರಿ ಪೇರೆಂಟ್ಸ ಮೇಲೆ ಇರುವುದರಿಂದ ಎರಡನೇ ಮಗು ಬೇಡ ಎನ್ನುವ ನಿರ್ಧಾರ ತಗೊಳ್ಳುವುದು ಕೂಡ ಉಂಟು. ಇನ್ನು ಐದನೇದಾಗಿ ಜೆಂಡರ್ ಎಕ್ಸ್ಪೆಕ್ಟೇಷನ್. ಕೆಲವರು ಪೇರೆಂಟ್ಸ್ ಸೆಕೆಂಡ್ ಮಗು ಬೇಕಂತ ಹೇಳುದು ನನಗೆ ಗಂಡು ಮಗುನೇ ಬೇಕು ಅಥವಾ ಹೆಣ್ಣು ಮಗುನೇ ಬೇಕು ಅಂತ ಸೆಕೆಂಡ್ ಪ್ಲ್ಯಾನ್ ಮಾಡ್ತಾರೆ. ಇದು ಹೆಲ್ದಿ ರೀಸನ್ ಅಲ್ಲ. ಸೊಸೈಟಿ ಮೈಂಡ್ಸೆಟ್ ಇದನ್ನು ಹಾಗೆ ಮಾಡುತ್ತದೆ, ಆದರೆ ಹೆಲ್ದಿ ರೀಸನ್ ಅಲ್ಲ ಅಂತ ನಾನೊಂದು ಹೇಳಬಲ್ಲೆ. ಇನ್ನು ನೆಕ್ಸ್ಟ್ ಆರನೇದಾಗಿ ಅಡಾಪ್ಷನ್ ಆ್ಯಸ್ ಎ ಆಪ್ಷನ್ ಅಂತ ಇಟ್ಕೊಳ್ತಾರೆ. ಕೆಲವೊಮ್ಮೆ ಪೇರೆಂಟ್ಸ್ ಬಯಾಲಜಿಕಲ್ ಸೆಕೆಂಡ್ ಬೇಬಿ ಬೇಡ ಅಂತ ಡಿಸೈಡ್ ಮಾಡಬೇಕು ಅಂತಲೇ ಏನು ಇಲ್ಲ, ಅಡಾಪ್ಷನ್ ಕೂಡ ಮಾಡ್ಬೋದು ಅಂತ ಅವರು ನಿರ್ಧಾರವನ್ನು ತಗೊಳ್ತಾರೆ. ಇನ್ನು ನಿಮಗೆ ಒಂದು ಪ್ರಶ್ನೆ, ನಿಮಗೆ ಸೆಕೆಂಡ್ ಬೇಬಿ ಬಗ್ಗೆ ಏನು ಅನಿಸುತ್ತೆ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.